ನಾನೇ ಸಾಕ್ಷಿ.
ಅಲ್ಲ, ನೀನ್ ಸಾಕ್ಷಿ ಹೇಳವನ ಹೇಕಳ್ತಿ ಮೌನ, ನೀ ನನ್ನ ಮನೆ ಬಾಡಿಗೆ ಕೊಡ್ಲಿಲ್ಲ ನೀನೆ, ನೀ ಸಾಕ್ಷಿ ಹೇಳ್ತೀಯ ನೀನ?
ಹೌದು. ಏಯ್, ಒಳ್ಳೆ ಹೊಯ್ಗೆ ತೆಗಿತ ದಿವಸಕ್ಕೆ ಯಾವುದೇ ಪರವಾನಗಿ ಇಲ್ಲದೆ 3 ಗಾಡಿ ಕಳಿಸ್ತ ಮರ.
ಹೇಳ.
ನಿಂದು ಐದಾಯ್ತು ಅಂತ ಈಗ.
ಹಾ
ಯಾವೆಲ್ಲ ಹೋದೋದು ಹಿಡ್ಕೊಳ್ತಾರೆ, ಸಾಯ್ತಾ ಇವ.
ಸರಿ.
ಆಯ್ತು, ಹೋಗುವ. ಅಲ್ಲ ಅಲ್ಲ, ತಲೆ ಮೇಲೆ ತಲೆ ಮೇಲೆ. ಏ ಸರಿ ಆಯ್ತು, ಕಪ್ಪ ಹಿಡಿದು ಆಯ್ತು.
ಅಲ್ಲಿಂದ ಎಲ್ಲಿಗಾಯ್ತು ಈಗ?
ಏ ಹುಡುಗ, ಬಹಳಷ್ಟು ಮಾತನಾಡ್ತಿದ್ಯಾ.
ಏನೋ ಬೇಕಷ್ಟೇ ಮಾತಾಡಿದ್ದೆ.
ಇವಳನ್ನು ಈ ರೀತಿ ಪೀಡಿಸುವುದಕ್ಕೂ ಕಾರಣ ಉಂಟು.
ಏನ್ ಕಾರಣ?
ಏನ್ ಕಾರಣ?
ಇವಳಪ್ಪ ನನ್ನಿಂದ ಸಾಲವನ್ನು ಪಡೆದುಕೊಂಡವ.
ಅಪ್ಪ ಸಾಲ ಪಡ್ಕೊಂಡ್ರೆ ಅಪ್ಪನಲ್ಲಿ ಹೋಗಿ ಕೇಳ.
ಹೋಗಿ ಅಪ್ಪನ ಹತ್ರನೇ ಕೇಳುತ್ತಿದ್ದೆ, ಏನ್ ಮಾಡುವ,
ಏನಾಯ್ತು?
ಅಪ್ಪ
ಅಪ್ಪ ಸತ್ತೋಗಿದ್ದಾರೆ.
ತಲೆ ವಿಷಯವನ್ನು ಅಪ್ಪ ಸತ್ತಿದ್ದ, ಸಾಲ ಏನು ಬರುವುದಿಲ್ಲ ಅಂತ ಚಿಂತೆ ಮಾಡಿ ಅಗತ್ಯ ಇಲ್ಲ.
ಹಾ ಏನು?
ಇನ್ನು 15 ದಿವಸ ಅವ ಇವನಿಗೆ ಸಿಗ್ತಾ, ಇವನು ಸಾಯ್ತಲ್ಲ.
ಹಾ ಎಲ್ಲಿ?
ಏ ಹೋಗುವ ಹೋಗುವ, ಏ ಅವಳಿಗೆ ಕೊಟ್ಟಿರುವಂತಹ ಸಾಲವನ್ನು ನೀನು ಕೊಡ್ತೀಯನಾ?
ಏನು ಸಾಲವನ್ನು ನೀನು ಕೊಟ್ಟಿದ್ದಿ ಕೇಳುವುದಕ್ಕೆ ಅಪ್ಪ ಇಲ್ಲ ಅಂತ ಇವಳು ನಿವಸಿಸುವುದಲ್ವ?
ಹಾ,
ನಿನಗೆ ಸೇರಬೇಕಾದ ಹಣ ಎಷ್ಟು ಹೇಳು?
ಹೇಳ
48,000.
ಎಷ್ಟು?
ಸಾಯ್ಲೆ ತೆಗೆದಾಕದ ಮುಕ್ತ ಮುದುಕ ಮಾರಾಯ.
48.
ಯಾಕೆ
48,000 ದಾರಿ ಮೇಲೆ ಗಲಾಟೆ ಮಾಡ್ತಾ ಇದ್ದ.
ಮತ್ತೆ ಅಂದ್ರೆ ಒಂದು 50 ಆಗ್ಬೇಕಿತ್ತಲ್ಲ ಹಾಗೆ.
ಅದು 50,000 ಅಲ್ಲ, ಒಂದು ವ್ಯವಸ್ಥೆ ಅಂತ ಅದಕ್ಕೆ. ಹಾ
ಏ ನಾನು ಕೊಡ್ತೇನೆ.
ಹಾ, ಬರೀ 48 ಅಲ್ಲ,
ಮತ್ತೆ
ಮತ್ತೆ
48ಕ್ಕೆ ಬಡ್ಡಿ ಸೇರಿ 96.
ಏನ ಬಡ್ಡಿ ತಿಂದು ಸಾಯ್ತೀರಿ ಮಾರಾಯ ನೀವು?
ನನ್ನ ಕಡೆ ಕೈ ತೋರಿದ್ರೆ ಕೈ ಕತ್ತರಿಸ್ತೇನೆ.
96.
96.
ಏ ದೇವ್ರೇ.
ಅಲ್ಲ, ಅವನು ಹೇಳುದು ನೋಡಿದ್ರೆ ನನಗೆ ಆಶ್ಚರ್ಯ.
ಹಾ ಹಾ
ಅವನು ಲೆಕ್ಕಾಚಾರ ಮಾಡ್ಕೊಂಡು ಬಂದು ಹೇಳದ್ದ ಹಾಗೆ ಹೇಳದ್ದು ಅಂತ.
ಹಾ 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 90.
ಅವನ ಲೆಕ್ಕಾಚಾರ ಹಾಗಿದ್ದೇ ಲೆಕ್ಕಾಚಾರ, ಅದಕ್ಕೆ ಕೇಳುದು.
ಹಾ
ಈಗ
48ಕ್ಕೆ ಬಡ್ಡಿ ಸೇರಿ 96.
ಏ ಒಟ್ಟು 96 ಅಲ್ವ?
ಏನ? ಹಾ ಹಾ,
ಇನ್ನು ಒಂದು ವಾರದ ಒಳಗಾಗಿ ನಿನಗೆ ಸೇರಬೇಕಾದ ಹಣವನ್ನು ನಾನು ಮುಟ್ಟಿಸ್ತೇನೆ.
ಒಂದು ವಾರದಲ್ಲಿ ಯಾರು ಸಾಕ್ಷಿ ಇದ್ದಾರತ್ತೆ?
ಓ
ಸಾಕ್ಷಿ ಅಲ್ಲ, ನಾನೇ ಇದ್ದ, ನಾನೇ ಸಾಕ್ಷಿ.
ಹಾ,
ಅಲ್ಲ, ನೀನ್ ಸಾಕ್ಷಿ ಹೇಳವನ ಹೇಕಳ್ತಿ ಮೌನ, ನೀ ನನ್ನ ಮನೆ ಬಾಡಿಗೆ ಕೊಡ್ಲಿಲ್ಲ ನೀನೆ, ನೀ ಸಾಕ್ಷಿ ಹೇಳ್ತೀಯ ನೀನ?
ಹೌದು. ಏಯ್, ಜಾತ್ರೆ ಪೇಟೆ ಅಂತಿಲ್ಲ, ಸಂತೆ ಅಂತಿಲ್ಲ, ಮದುವೆ ಮನೆ ಅಂತಿಲ್ಲ, ಭಜನೆ ಮನೆ ಅಂತಿಲ್ಲ, ಸಾಯ್ತಾನ ಬಾಡಿಗೆ ಬಾಡಿಗೆ ಅಂತೇಳಿ.
ಹೇಳ. ಹಾ
ಎಷ್ಟು ಬಾಡಿಗೆ ಕೊಡ್ಲಿಕ್ಕೆ ಉಂಟು ಹೇಳ?
15,000
ನಿಂದೆಷ್ಟ?
96.
ಒಟ್ಟಿ ಬಿಸಾಡ್ತೆ ಈಗ.
ಲೆಕ್ಕ
ಲೆಕ್ಕ ಮಾಡಿ, ಲೆಕ್ಕ ಮಾಡಿ,
ಲೆಕ್ಕ ಮಾಡಿ,
ಇದು ಗಂಡು ಮಗ ಅಂದ್ರೆ ಇದು.
ಈ ಲೆಕ್ಕ ಮಾಡಿ. ನಾವು ಸಾಕಾಗೋಯ್ತು ಕೇಳಿ ಕೇಳಿ.
ಲೆಕ್ಕ ಮಾಡ, ಲೆಕ್ಕ ಮಾಡ, ಲೆಕ್ಕ ಮಾಡ.
ಈಗ ಕೊಡ್ತಾ ಲೆಕ್ಕಲ್ ಲೆಕ್ಕಲ್
ಮುದ್ಕ ನಿಂದೆಷ್ಟು?
96.
96 ತಡಿಯ, 96 15 ತಡಿಯಲ್ಲ.
ನಿಂದೆಷ್ಟು? ನಿಂದೆಷ್ಟು? ನಾನು 96.
ಲೆಕ್ಕಲ್.
96 15 ತಗಡಿದ್ದು ಕೈಯ
15.
ಈಗ ಕೊಡ್ತೇನೆ ಹೇಳ.
ಒಂದು ಒಂದು ಸಾಯ ನೀನು. ಏ 1 11 ಮನುಷ್ಯಂಗಳ.
ಎಷ್ಟಾಯ್ತಾ? 1,11,000.
ಹೌದು,
ಮತ್ತೆ
ಈಗ ಕೊಡ್ತೇನೆ, ಈಗ ಬಿಸಾಡ್ತೇನೆ.
ನೀನು.
ಓಡಲ್.
ಊರ ಮೇಲೆ ಸಾಲ ತೀರ್ಸ್ಲಿಕ್ಕೆ ಬಂದವನ ನಾನು.
ಹೌದಾ?
ಹೋಗಿ ಹೋಗಿ ಇಂಥವನಲ್ಲೂ ಸಾಲ ಮಾಡಿದ್ದೇನೆ ನೀನು ಇವನಲ್ಲಿ
ಯಾರ ಹತ್ರ? ನಮ್ಮಲ್ಲಿ ಗಟ್ಟಿ ಅಂದ್ರೆ ಅವನೇ ಈಗ.
ಹಾ,
ಅಂದ್ರೆ
ನಾವೆಲ್ಲ ಒಂದೇ ನಂಬ್ಕೊಂಡಿದ್ದದ್ದು, ಅವಾಗಲ್ಲ.
ಕಡಿಮೆ ಇಲ್ಲವ.
ದೋಣಿ ಮಾಡಿದ, ಹೋಗಿದ್ದ ಹೋಗಿ ತೆಗೆದು ದೋಣಿ, ಒಳ್ಳೆ ಹೊಯ್ಗೆ ತೆಗಿತ ದಿವಸಕ್ಕೆ ಯಾವುದೇ ಪರವಾನಗಿ ಇಲ್ಲದೆ 3 ಗಾಡಿ ಕಳಿಸ್ತ ಮರ.
ಹೌದನಾ? ಭಯಂಕರ ಮಾರ್ರೆ ನೀನು. ಹೌದನಾ?
ನಿಂದು ಐದಾಯ್ತು ಅಂತ ಈಗ.
ಹಾ
ವಯಸ್ಸು ಯಾವೆಲ್ಲ ಓದೋದು ಹಿಡ್ಕೊಳ್ತಾರೆ, ಸಾಯ್ತಾ ಇವ.
ಗಾಡಿ ಹಿಡ್ಕೊಂಡ್ರೆ ಗಾಡಿನಿಂದ, ಹೊಯ್ಗಿನಿಂದ ತಗೊಂಡು ನಿಮ್ಮ ಹತ್ರ ತಗೊಳ್ತೆ ಹಣ.
ಅದು ತಗೊಂಡು ಹೋಗ್ಬೇಕಲ್ಲ ಗಾಡಿಯವರು. ಯಾವ ಕಣೆ?
ಯಾರ ಸಾಕ್ಷಿ ಅವಶ್ಯಕತೆ ಇಲ್ಲ.
ಹಾ
ಹೇಳಿದ ಸಮಯಕ್ಕೆ ಹಣವನ್ನು ನಾನು ಮುಟ್ಟಿಸ್ತೇನೆ.
ಹಾ.
ಇಷ್ಟೊತ್ತು ಬಂದು ನಾ ಕೊಡ್ತೇನೆ, ನಾನು ಕೊಡ್ತೇನೆ ಹೇಳ್ತೀಯಲ್ಲ, ಇಷ್ಟು ಹೇಳುವ ನೀ ಯಾರು? ಯಾವ ಯಾರು?
ಮಹಾರಾಜರ ತಮ್ಮ ಯುವರಾಜ ಸಿದ್ಧಾರ್ಥ.
ನೀವು ಮಾತಾಡುವಾಗಲೇ ನಾನು ಅಂದ್ಕೊಂಡೆ ನೀವು ದೊಡ್ಡ ಜನ ಅಂತ ಈಗ ಗೊತ್ತಾಯ್ತು.
ಆ.
ಅವಸರ ಇಲ್ಲ.
ಹಾ.
ಈಗ ಒಂದು ವಾರ ಬಿಟ್ಟು ಕೊಟ್ರೆ ಎಂತ ನಾ ಕೇಳಿದೆ, 2 ತಿಂಗಳ ಬಿಟ್ಟು ಕೊಟ್ರೆ ಸಾಕು ನೀವು.
ಹಾ?
ಒಂದು ವಾರದಲ್ಲಿ ಬರಲ್ಲ ಮಳ, ಒಂದು ವಾರದಲ್ಲಿ ಬರಲ್ಲ.
ಸುಮ್ಮ ಸಾಯ ಮುದ್ಕ ಹಾಗಾದಾಗ ಮುದುಕನೆ.
ಹಾ, ಬರ್ಲಾ,
2 ತಿಂಗಳು, 2 ತಿಂಗಳ
ಯಾಕೆ
ಒಂದು ವಾರದಲ್ಲಿ ಬರ್ಲಾ, ಒಂದು ವಾರದಲ್ಲಿ ಬರ್ಲಾ.
ಯಾಕೆ? ಹಾ,
ಈ ಬೇಡ ಎಂತ ಕೇಳು,
ಯಾಕೆ
2 ತಿಂಗಳ.
ಅವ 7 ತಿಂಗಳು ಬದುಕುದಿಲ್ಲ ಅಂತ ಇವನಿಗೆ ವಿಶ್ವಾಸ ಉಂಟು.
ಹಾಗೆ? ಏಯ್, ಹೇಳಿದ ಸಮಯಕ್ಕೆ ನಾನು ಹಣವನ್ನು ಮುಟ್ಟಿಸ್ತೇನೆ. ಇದುವರೆಗೆ ಕೇಳಿದ್ದಾಯ್ತು. ಇನ್ನೆಲ್ಲಿಯಾದ್ರೂ ಇವಳ ಹತ್ತಿರಕ್ಕೆ ಹೋಗಿ ಹಣ ಹಣ ಅಂತ ಹೇಳಿದ್ರ ನಿಮ್ಮಿಬ್ಬರ ಹೆಣ ಬೀಳ್ತದೆ.
ಆ.
ಏ ಮುದ್ಕ, ನಿನ್ನ ಹೆಣ ಬೀಳ್ತಾ ನೆನ್ಪಿಟ್ಕೋ.
ನಿಂದು ಸೇರಿ
ಹೌದು.
ತೋನಿಲ್ಲ ಬಾ.
ಇದಕ್ಕೊಂದು ನೀರಾಕು.
ಆ ಮುದ್ಕನ್ ಪುರ್ಸೊತ್ತಿಲ್ಲ ಅನ್ನಪ್ಪ ನೀರ್ ಹಾಕ್ಲಿಕ್ಕೆ ಹೋಗ್ಬಿಡೋಣ.
ಮುದುಕ, ಆ ಮುದುಕಿಗೆ ಎಪ್ಪು ಗೊತ್ತಿಲ್ಲ.
ಅದ ಎಂತ ಲೆಕ್ಕಾಚಾರ ಒಂದ್ ಮಾಡಿ ಅದ.
ದೇವರಂತೆ ಬಂದು ನನ್ನ ಮಾನವನ್ನು ರಕ್ಷಣೆ ಮಾಡಿದವರು ನೀವು.
ಹಾ ಹಾ ಹಾ.
ನಿಮ್ಮ ಈ ಉಪಕಾರವನ್ನು ಯಾವ ಕಾರಣಕ್ಕೂ ಮರೆಯುವುದಿಲ್ಲ.
ಒಳ್ಳೇದು ಒಳ್ಳೇದು.
ನಿಮ್ಮ ಮನೆಯ ಊಳಿಗದ ಆಳಾಗಿ ಆ ಋಣವನ್ನು ನಾನು ತೀರಿಸ್ತೇನೆ.
ಹಾ
ನಿನ್ನಿಂದ ಯಾವುದೋ ಪ್ರತಿಫಲವನ್ನು ಬಯಸಿ ನಾನು ಈ ರೀತಿಯಾಗಿ ರಕ್ಷಣೆ ಮಾಡಿದ್ದಲ್ಲ, ನನ್ನ ಕರ್ತವ್ಯವನ್ನು ನಾನು ಮಾಡಿದ್ದೆ.
ಹಾ. ಅಷ್ಟೇ.
ಹಣವನ್ನು ಕೊಡಲೇಬೇಕೆನ್ನುವಂತ ನಿಬಂಧನೆ ಏನೂ ಇಲ್ಲ.
ಹಾ
ಕೊಡಲೇಬೇಕೆನ್ನುವಂತ ಮನಸ್ಸು ಉಂಟು ಅಂತಾದ್ರೆ ಯಾವತ್ತು ಬೇಕಿದ್ರೂ ಕೊಡಬಹುದಂತೆ.
ಹಾ. ಕೊಡ್ಲೇಬೇಕಂತಿಲ್ಲ, ಆದ್ರೂ ಕೊಡಿದ್ರೆ ಬಿಡ, ಅದ್ರ ಕತೆ ಅಂತ ಇಲ್ಲ ಅದು.
ಹಾಗೆ ಇನ್ನೊಬ್ಬರ ಸಾಲವನ್ನು ಇರಿಸಿಕೊಳ್ಳಬಾರ್ದಣ್ಣ.
ಹಾ, ಯಾಕೆ?
ಬೆಂಕಿ ಇಲ್ಲದೇ ಸುಡುವುದು ಸಾಲ.
ಅದಲ್ಲ, ನನ್ನ ಹತ್ರ ಮುಡ್ಸ.
ಸರಿ.
ಆಯ್ತು, ಹೋಗುವ.
ನೀವೊಂದು ಸಂಕ ಮುಹೂರ್ತಲ್ಲೇ ಸ್ನಾನ ಮಾಡ.
ಅವನಿಗೊಂದು ಕೊಡ್ತಾರೆ ಬಾಡಿಗೆ, ಮೊದಲು ಹೋಗ್ಲಿ ಕೊಡುವುದು ಮಾಡ್ತಾರೆ.
ಹೇಳ ಹೋಗುವ.